ನೂತನವಾಗಿ ಆಯ್ಕೆಗೊಂಡ ಮಹಾಲಿಂಗೇಶ್ವರ ದೇವಸ್ಥಾನ ವ್ಯವಸ್ಥಾಪನಾ ಸಮಿತಿಯ ಎಂಟು ತಿಂಗಳ ಹಿಂದೆ ನಮ್ಮ ಸಮಿತಿಯ ಮೇಲೆ ಕೇಸು ಹಾಕಿರುವುದು ನಿಮಗೆಲ್ಲರಿಗೂ ಗೊತ್ತಿದ್ದ ವಿಷಯ. ನಾವು ಸಮಾಜದಲ್ಲಿ ಒಳ್ಳೆ ಕೆಲಸವನ್ನು ಮಾಡಿದರೆ ಆ ಮಹಾಲಿಂಗೇಶ್ವರ ದೇವರು ಕೈ ಬಿಡುವುದಿಲ್ಲ ಎನ್ನುವುದಕ್ಕೆ ನಮ್ಮ ಸಮಿತಿಯೇ ಕಾರಣ. ಅಂದರೆ ನಮ್ಮ ಸಮಿತಿ ಅಸ್ತಿತ್ವಕ್ಕೆ ಬಂದ ಎರ್ ಒಂದು ಮರ ಮರುದಿವಸವೇ ನಮ್ಮ ಸಮಿತಿ ರದ್ದಾಗಬೇಕು, ಧಾರ್ಮಿಕ ದತ್ತಿ ಇಲಾಖೆಯು ಮಾಡಿದ್ದು ತಪ್ಪು ಅಂತ ಹೇಳಿ ಅದಕ್ಕೆ ಹೈಕೋರ್ಟಿಗೆ ಸ್ಟೇಗೆ ಹೋದರು. ಅವರಿಗೆ ಸ್ಟೇ ಸಿಕ್ಕಲಿಲ್ಲ. ನಂತರ ದಿವಸದಲ್ಲಿ ಮಹಾಲಿಂಗ ಇದು ಈ ಕಮಿಟಿ ರದ್ದಾಗಬೇಕು ಎನ್ನುವಂತಹದ್ದನ್ನು ಹೈಕೋರ್ಟಲ್ಲಿ ವಾದ ಮಾಡಿದರು. ಆದರೆ ಹೈಕೋರ್ಟು ಮಹತ್ವದ ತೀರ್ಪು ತಕೊಂಡು ಮೊನ್ನೆ ತಗೊಂಡಿದೆ. ಅಂದರೆ ನಮ್ಮ ಸಮಿತಿ ಈ ಸಮಿತಿಯೇ ಮುಂದುವರಿಬೇಕು, ಈ ಧಾರ್ಮಿಕ ದತ್ತಿ ಇಲಾಖೆಯ ಮಾಡಿದ ತಪ್ಪು ಅದನ್ನು ಸರಿ ಮಾಡಲಿಕ್ಕೆ ಎರಡು ತಿಂಗಳು ಕಾಲಾವಕಾಶ ಕೊಟ್ಟಿದೆ. ಇದು ನಮಗೆ ಬಹಳ ಸಂತೋಷವನ್ನುಂಟು ಮಾಡಿದೆ ಮತ್ತು ನಮ್ಮ ಅಭಿವೃದ್ಧಿ ಕೆಲ ಕೆಲಸಕ್ಕೆ ಪೂರಕವಾಗಿದೆ. ಇದು ಭಕ್ತರ ಆಶೀರ್ವಾದ ಮತ್ತು ಮಹಾಲಿಂಗೇಶ್ವರ ದೇವರ ಪ್ರೇರಣೆಯಿಂದ ಆಗಿದೆ. ನೂತನವಾಗಿ ಆಯ್ಕೆಗೊಂಡ ಮಹಾಲಿಂಗೇಶ್ವರ ದೇವಸ್ಥಾನ ವ್ಯವಸ್ಥಾಪನಾ ಸಮಿತಿಯ ಎಂಟು ತಿಂಗಳ ಹಿಂದೆ ನಮ್ಮ ಸಮಿತಿಯ ಮೇಲೆ ಕೇಸು ಹಾಕಿರುವುದು ನಿಮಗೆಲ್ಲರಿಗೂ ಗೊತ್ತಿದ್ದ ವಿಷಯ. ನಾವು ಸಮಾಜದಲ್ಲಿ ಒಳ್ಳೆ ಕೆಲಸವನ್ನು ಮಾಡಿದರೆ ಆ ಮಹಾಲಿಂಗೇಶ್ವರ ದೇವರು ಕೈ ಬಿಡುವುದಿಲ್ಲ ಎನ್ನುವುದಕ್ಕೆ ನಮ್ಮ ಸಮಿತಿಯೇ ಕಾರಣ. ಅಂದರೆ ನಮ್ಮ ಸಮಿತಿ ಅಸ್ತಿತ್ವಕ್ಕೆ ಬಂದ ಎರ್ ಒಂದು ಮರ ಮರುದಿವಸವೇ ನಮ್ಮ ಸಮಿತಿ ರದ್ದಾಗಬೇಕು, ಧಾರ್ಮಿಕ ದತ್ತಿ ಇಲಾಖೆಯು ಮಾಡಿದ್ದು ತಪ್ಪು ಅಂತ ಹೇಳಿ ಅದಕ್ಕೆ ಹೈಕೋರ್ಟಿಗೆ ಸ್ಟೇಗೆ ಹೋದರು. ಅವರಿಗೆ ಸ್ಟೇ ಸಿಕ್ಕಲಿಲ್ಲ. ನಂತರ ದಿವಸದಲ್ಲಿ ಮಹಾಲಿಂಗ ಇದು ಈ ಕಮಿಟಿ ರದ್ದಾಗಬೇಕು ಎನ್ನುವಂತಹದ್ದನ್ನು ಹೈಕೋರ್ಟಲ್ಲಿ ವಾದ ಮಾಡಿದರು. ಆದರೆ ಹೈಕೋರ್ಟು ಮಹತ್ವದ ತೀರ್ಪು ತಕೊಂಡು ಮೊನ್ನೆ ತಗೊಂಡಿದೆ. ಅಂದರೆ ನಮ್ಮ ಸಮಿತಿ ಈ ಸಮಿತಿಯೇ ಮುಂದುವರಿಬೇಕು, ಈ ಧಾರ್ಮಿಕ ದತ್ತಿ ಇಲಾಖೆಯ ಮಾಡಿದ ತಪ್ಪು ಅದನ್ನು ಸರಿ ಮಾಡಲಿಕ್ಕೆ ಎರಡು ತಿಂಗಳು ಕಾಲಾವಕಾಶ ಕೊಟ್ಟಿದೆ. ಇದು ನಮಗೆ ಬಹಳ ಸಂತೋಷವನ್ನುಂಟು ಮಾಡಿದೆ ಮತ್ತು ನಮ್ಮ ಅಭಿವೃದ್ಧಿ ಕೆಲ ಕೆಲಸಕ್ಕೆ ಪೂರಕವಾಗಿದೆ. ಇದು ಭಕ್ತರ ಆಶೀರ್ವಾದ ಮತ್ತು ಮಹಾಲಿಂಗೇಶ್ವರ ದೇವರ ಪ್ರೇರಣೆಯಿಂದ ಆಗಿದೆ.
ನಿಮ್ಮ ಸೇವೆಗಾಗಿ ಇದೀಗ ಮತ್ತಷ್ಟು ವಿಶಾಲವಾಗಿ ತೆರೆದುಕೊಂಡಿದೆ ಡೇನಿಯಲ್ ಎಂಟರ್ಪ್ರೈಸಸ್. ಒಂದೇ ಸೂರಿನಡಿ ಜನರಲ್ ಸ್ಟೋರ್ ಹಾಗೂ ಫರ್ನಿಚರ್ ಶೋರೂಮ್. ಸ್ವಂತ ತಯಾರಿಕೆಯಲ್ಲೇ ಸಿದ್ಧವಾಗುತ್ತಿದೆ ದೇವರ stand, sofa set, wardrobe, cot set, ದಿವಾನ ಸೆಟ್, ಡೈನಿಂಗ್ ಟೇಬಲ್, ಗೋಡ್ರೇಜ್ ಇನ್ನೂ ಹಲವು. ಡೇನಿಯಲ್ ಇಂಡಸ್ಟ್ರಿಯಲ್ಲಿ ಸಾಗುವಾನಿ ಹಾಗೂ ಹಲಸಿನ ಮರದಿಂದ ತಯಾರಿಸಿದ ಗಟ್ಟಿಮುಟ್ಟಾದ ಫರ್ನಿಚರ್ ಐಟಂಗಳು. ನಲವತ್ತು ವರ್ಷಗಳಿಂದ ಕಾರ್ಯಾಚರಿಸುತ್ತಿರುವ ಡೇನಿಯಲ್ ಇಂಡಸ್ಟ್ರೀಸ್, ಇಪ್ಪತ್ತೈದು ವರ್ಷಗಳಿಂದ ಗುಣಮಟ್ಟದ ಗ್ರಾಹಕ ಸ್ನೇಹಿ ಸೇವೆ ನೀಡುತ್ತಿರುವ Daniel furniture showroom. Daniel Enterprises furniture showroom ಹಾಗೂ ಜನರಲ್ ಸ್ಟೋರ್, ಪುತ್ತೂರು, ಮುಕ್ರಂಪಾಡಿ. ಸಂಪರ್ಕಿಸಿ nine four eight one seven five seven one nine three.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.